ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ 2025ನೇ ಸಾಲಿನಲ್ಲಿ ನಡೆಯುವಂತಹ ಎರಡನೇ ವರ್ಷದ PUC, second PUC exam 1ರ ಸಂಬಂಧಪಟ್ಟಂಥ ಒಂದು ಆದೇಶವನ್ನು ಬಿಡುಗಡೆ ಮಾಡಲಾಗಿದೆ. ಇಲ್ಲಿ ನಿಮ್ಮ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ. ಸೊ 2025ರ ದ್ವಿತೀಯ PUC ಪರೀಕ್ಷೆ-1ರ ಪುನರಾವರ್ತಿತ ಫಲಿತಾಂಶ ಉತ್ತಮಪಡಿಸಿಕೊಳ್ಳಲು ಹಾಗೂ ಖಾಸಗಿ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕ ಕೊನೆಯ ದಿನಾಂಕ ವಿಸ್ತರಿಸುವ ಕುರಿತು ಅಂತ ಕೊಡಲಾಗಿದೆ. ಅಂದರೆ ವಿದ್ಯಾರ್ಥಿಗಳಿಗೆ ಇಲ್ಲಿ ಮತ್ತೆ ಎಕ್ಸಾಮ್ ಫೇಲ್ ಆಗಿರುವಂಥವ್ರು ಅಥವಾ ಮತ್ತು ಸ್ಯಾಟಿಸ್ಫೈಡ್ ಇಲ್ಲದೆ ಇರುವಂಥವ್ರುಗಳಿಗೆ ಮತ್ತೊಂದು ಸಲ ಏನಂದರೆ ಅವರು ಪರೀಕ್ಷೆಯನ್ನು ಕಟ್ಬೋದು. 2025ಕ್ಕೆ ನೀವು ಕಟ್ಬೋದು. ಅಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಒಂದಷ್ಟು ಅಪ್ಲಿಕೇಶನ್ ಫಾರ್ಮನ್ನು ರಿಲೀಸ್ ಮಾಡಿದ್ದಾರೆ. ನೋಡಿ ವಿದ್ಯಾರ್ಥಿಗಳಿದೆ, ಯಾರೆಲ್ಲ ವಿದ್ಯಾರ್ಥಿಗಳು ಇವಾಗ ಒಂದು ಉತ್ತಮ ಫಲಿತಾಂಶ ಮಾಡ್ಕೋಬೇಕಿತ್ತಂದರೆ, 24ರಲ್ಲಿ ನಿಮಗೆ ರಿಸಲ್ಟ್ ಬಂದಿದೆ, ಆದರೆ ಅದನ್ನು ಇನ್ನೂ ಇನ್ನೂ ಉತ್ತಮ ಫಲಿತಾಂಶ ಮಾಡ್ಕೋಬೇಕಿತ್ತು, ಅಥವಾ ಖಾಸಗಿ ವಿದ್ಯಾರ್ಥಿಗಳು ಪರೀಕ್ಷೆ ಶುಲ್ಕ ಸಂದಾಯ ಮಾಡಲು ಒಂದು ಕೊನೆ ದಿನಾಂಕ ನಾವು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಇಲಾಖೆಯಿಂದ ಬಂದಿರುವಂತಹ ಮಾಹಿತಿ ಇದು. ಇಲ್ಲಿ ಏನಂತಂದರೆ, ನೀವು ದಂಡದೊಂದಿಗೆ ಶುಲ್ಕದ ಒಂದು ದಂಡ ಶುಲ್ಕ ಪ್ಲಸ್ ಸೇರಿಸಿಕೊಂಡು 500 ರೂಪಾಯಿ ಪ್ಲಸ್ 7 1200 ರೂಪಾಯಿಗಳನ್ನು ನೀವು ಕಟ್ಟಬೇಕಾಗತ್ತೆ. ಪ್ಲಸ್ ವಿಶೇಷ ದಂಡ ಅಂತೇಳಿ 1320 ರೂಪಾಯಲ್ಲಿ ಕಟ್ಟಬೇಕಾಗತ್ತೆ. ಇದು 2ನೇ ತಾರೀಕಿಂದ ಇದು 12ನೇ ತಾರೀಕು ತನಕ ಇರುತ್ತೆ. ಇದು ಕಾಲೇಜ್ ಮುಖಾಂತರ ನೀವು ಪೇ ಮಾಡಬೇಕಾಗತ್ತೆ. ಕಾಲೇಜಿನವರು 13 ತಾರೀಕು ತನಕ ಇದನ್ನು ಪೇ ಮಾಡ್ತಾರೆ. ಸೊ ಇಂಥ PUC ಪೋರ್ಟಲಲ್ಲಿ ನಿಮಗೆ ಈ ಒಂದು ಪೇಮೆಂಟನ್ನು ಮಾಡಬೇಕಾಗತ್ತೆ. ಇದನ್ನು ಕಾಲೇಜ್ಗಳಲ್ಲಿ ಹೋಗಿ ನೀವು ಏನು ಮಾಡಬೇಕಾಗತ್ತೆ ಅಂತಂದರೆ, ಇದನ್ನು ಪೇಮೆಂಟನ್ನು ಮಾಡಬೇಕಾಗತ್ತೆ. ಇದರ ಬಗ್ಗೆ ನೀವು ಕಾಲೇಜಲ್ಲಿ ಕೂಡ ಮಾಹಿತಿಯನ್ನು ಪಡ್ಕೊಳ್ಬೋದು. ಸೊ ಇಲ್ಲಿ ಶುಲ್ಕದ ಜೊತೆಗೆ ದಂಡ ಶುಲ್ಕವನ್ನು ಸೇರಿಸಿ ನಿಮ್ಗೆ ಏನು ಮಾಡ್ತಿದ್ದಾರೆ, ಇನ್ನೂ ಸ್ವಲ್ಪ ನಿಮ್ಗೆ ಏನು ಮಾಡಿದ್ದಾರೆ ಅಂತಂದರೆ ಕಾಲಾವಕಾಶನ ಕೊಟ್ಟಿದ್ದಾರೆ. ಯಾರೆಲ್ಲ ಅಭ್ಯರ್ಥಿಗಳು ಇನ್ನೂವರೆಗೆ ನೀವು ಎಕ್ಸಾಮ್ ಫಾರ್ಮನ್ನು ಫಿಲ್ ಮಾಡಿರಲಿಲ್ಲ, ಸೊ ಅಂಥ ಅಭ್ಯರ್ಥಿಗಳಿಗೆ ಈ ಒಂದು ಚಾನ್ಸಸನ್ನು ಕೊಟ್ಟಿದ್ದಾರೆ. 2ರಿಂದ 12ನೇ ತಾರೀಕು ತನಕ 25ರಲ್ಲಿ ನಡೆಯುವಂಥ ಪರೀಕ್ಷೆ-1ರ ಒಂದು ಫೀಸನ್ನು ಪೇ ಮಾಡಲಿಕ್ಕೆ. ಓಕೆ, ಸೊ ಫಲಿತಾಂಶವನ್ನು ಉತ್ತಮ ಮಾಡ್ಕೊಳ್ಳಿಕ್ಕೆ ಮತ್ತು ರಿಪೀಟರ್ಸ್ಗೆ ಮತ್ತು ಖಾಸಗಿ ವಿದ್ಯಾರ್ಥಿಗಳಿಗೆ ಈ ಒಂದು ಚಾನ್ಸಸನ್ನು ಕೊಟ್ಟಿರುವಂಥದ್ದು.